ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Tyagaraj patil. ಇವಾಗಂತೂ UPI payment ಯಾರು ತಾನೇ ಬಳಸಲ್ಲ ಹೇಳಿ? PhonePe, Google Pay, Paytm ಹೀಗೆ ಎಲ್ಲ ರೀತಿಯ ಪೇಮೆಂಟ್ ಬಳಸ್ತಾರೆ. ಅದಕ್ಕೆ NPCI ಹೊಸ ಬದಲಾವಣೆಯನ್ನು ಮಾಡಿದ್ದಾರೆ. UPI ಟ್ರಾನ್ಸಾಕ್ಷನಲ್ಲಿ ಒಂದು ಸಣ್ಣ ಬದಲಾವಣೆಯನ್ನು ತಂದಿದ್ದಾರೆ. ನಾವು ಬದಲಾಯಿಸಿಕೊಳ್ಳದೆ ಹೋದರೆ ಒಂದಷ್ಟು ಜನರ UPI ID block ಆಗುವಂಥ ಸಾಧ್ಯತೆ ಇದೆ. ಅದು ಏನೆಂದರೆ, ಫೆಬ್ರವರಿ 1ರಿಂದ ವಿಶೇಷ ಅಕ್ಷರ ಅಥವಾ ಚಿಹ್ನೆ ಇರುವ UPI IDಗಳನ್ನು ಬಳಸುವಂತಿಲ್ಲ. ನಿಮ್ಮ UPI IDಯಲ್ಲಿ ಕೇವಲ ಅಲ್ಫಾ ನ್ಯೂಮರಿಕ್ ಮಾತ್ರ ಇರಬೇಕು. @, #, %, * ಹೀಗೆ ಇಂತಹ ಚಿಹ್ನೆ ಇರುವಂತಿಲ್ಲ. ಈಗ ನೀವು ಮಾಡಬೇಕಾಗಿರೋದು ಇಷ್ಟೇ. ನೋಡಿ, ನೀವು ಯಾವ ಆ್ಯಪ್ ಬಳಸುತ್ತೀರಾ, ಆದರೆ PhonePe, Google Pay, Paytm ಹೀಗೆ ನೀವು ಯಾವ ರೀತಿಯ UPI payment ಆ್ಯಪನ್ನು ಬಳಸುತ್ತೀರಾ ಅದನ್ನು ಇವಾಗಲೇ ಅಪ್ಡೇಟ್ ಮಾಡಿ. ಯಾಕಂದರೆ ಯಾವುದೇ ರೀತಿಯ ಟ್ರಾನ್ಸಾಕ್ಷನ್ ಮಾಡಬೇಕಾದರೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಇನ್ನು ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.